ಒಬ್ಬ ಪಾಶ್ಚಾತ್ಯ ಮ್ಯಾಕ್ಸ್ ಮಿಲ್ಲರ್, ಯಾವನಿಗೆ ಕ್ರೈಸ್ತರು ದೀಕ್ಷೆ ಕೊಟ್ಟಿದ್ರು, ಭಾರತೀಯರು ನಂಬಿಕೊಂಡಿರೋದು ಈ ವೇದಾಂತ ಏನಿದೆಯೋ ಇದನ್ನು ನೀನು ಬುಡುಮೇಲು ಮಾಡಿ ಅದರಲ್ಲೇನೂ ಇಲ್ಲ ಅಂತ ತೋರಿಸ್ಬಿಡು, ಬ್ರಾಹ್ಮಣರೆಲ್ಲ ಕನ್ವರ್ಟ್ ಆದರೆ ಉಳಿದವರು ಬಂದುಬಿಡ್ತಾರೆ ಅಂತ ಅವನಿಗೆ ದೀಕ್ಷೆ ಕೊಟ್ಟಿದ್ರು. ಅವನೇ ಬರ್ಕೊಂಡಿದ್ದಾನೆ ಲೆಟರ್ಸ್ನಲ್ಲಿ ಹೆಂಡತಿಗೆ, ಬ್ರಿಟಿಷ್ ಫಾರಿನ್ ಸೆಕ್ರೆಟರಿಗೆ, ಭಾರತೀಯರ ವೇದಗಳನ್ನು ಅಪಭ್ರಂಶ ಮಾಡಿ ಯದ್ವಾ ತದ್ವಾ ಟ್ರಾನ್ಸ್ಲೇಟ್ ಮಾಡಿ ಆಯಿತು, ಇಷ್ಟಾದರೂ ಭಾರತೀಯರು ಕ್ರೈಸ್ತ ಮತ ಸ್ವೀಕಾರ ಮಾಡದೇ ಇದ್ರೆ ನಾನೇನು ಮಾಡಲಿ ಅಂತ ಪತ್ರ ಬರೆದಿದ್ದಾನೆ ಅವನು. 2 ವಾಲ್ಯೂಮ್ ಇದೆ ಮ್ಯಾಕ್ಸ್ ಮುಲ್ಲರ್ ಪತ್ರಗಳು. ಇದನ್ನು ಕನ್ನಡ ಭಾಷೆಯಲ್ಲಿ ಮೊತ್ತ ಮೊದಲು ಎಕ್ಸ್ಪೋಸ್ ಮಾಡಿದವನು ನಾನು. ವಾಲ್ಯೂಮ್ ನಂಬರ್ 1 ಅವನು ಪತ್ರ ಕೊಟ್ಟಿದ್ದೇನೆ ನೋಡಿ. ತನ್ನ ಹೆಂಡತಿಗೂ ಹೇಳ್ತಾನೆ, ಅವನು ಭಾರತಕ್ಕೆ ಬಂದಿರಲಿಲ್ಲ. ಇಂಥ ಮಹಾಶಯನನ್ನು ವೇದ ಹೇಗೆ ಕನ್ವರ್ಟ್ ಮಾಡಿತು ಅಂದರೆ, ಅವನು ಸಾಯೋದಕ್ಕೆ ಮುಂಚೆ ಹೇಳಿದ, ಪುನರ್ಜನ್ಮವೆಂಬುದಿದ್ದರೆ ನಾನು ಭಾರತದಲ್ಲಿ ಹುಟ್ಟಿ ಅದರಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಬ್ರಾಹ್ಮಣನಾಗಿ ಹುಟ್ಟಬೇಕು ಅಂತ ಬಯಸ್ತೇನೆ ಅಂತ ಅವನು ಬಾಯಲ್ಲಿ ಹೇಳಿಸ್ತು ಈ ಮಾತು. ವೇದ ಕನ್ವರ್ಟ್ ಮಾಡೋಕೆ ಬಂದವನು ಹೇಳಿಸ್ತು. ಈ ವಾಕ್ಯವನ್ನು ಓದಿ ಉತ್ತರ ದೇಶದ ಬ್ರಾಹ್ಮಣರು ಲಕೋಟೆಗಳಲ್ಲಿ ಯಜ್ಞೋಪವೀತ ಹಾಕಿ ಅವನಿಗೆ ಪೋಸ್ಟಲ್ಲಿ ಕಳಿಸಿದ್ರು. ಇದು ಬರೆದಿದ್ದಾರೆ, ಚರಿತ್ರೆಯಲ್ಲಿದೆ ಇದು. ಕನ್ವರ್ಟ್ ಮಾಡೋಕೆ ಬಂದವನು ಕನ್ವರ್ಟ್ ಮಾಡಿಬಿಡ್ತು ವೇದ. ಅದರ ಶಕ್ತಿ ನಾರಾಯಣ ಶಕ್ತಿ ಆಗಿದೆ. ಅವನು ಹೇಳ್ತಾನೆ, ಇದು ಲೆಟರ್ ಪೂರ್ತಿ ಓದೋದಕ್ಕೆ ಹೋಗೋದಿಲ್ಲ. ಅಲೆಕ್ಸಾಂಡರ್ ದಂಡಯಾತ್ರೆಯಿಂದ ಈಚೆಗೆ ಅಥವಾ ಅಲೆಕ್ಸಾಂಡರ್ ದಂಡಯಾತ್ರೆಗೆ ಮುಂಚೆ ಭಾರತದಲ್ಲಿದ್ದ ಪಟ್ಟಣಗಳು ಯಾವುದು ಇವತ್ತು ನೀವು ಗುರುತು ಹಚ್ಚಬೇಕಾದ್ರೆ ಏನು ಗುರುತು ಹಚ್ಚಲಿಕ್ಕೆ ಬರೋದಿಲ್ಲ. Names of people, names of towns, names of cities, names of cultural centers have all been converted. Devagiri ಹೋಯಿತು, ದೌಲತಾಬಾದ್ ಆಯಿತು. ಪ್ರಯಾಗ ಹೋಯಿತು, ಅಲಹಾಬಾದ್ ಆಯಿತು. ಕರ್ಣಾವತಿ ಹೋಯಿತು, ಅಹಮದಾಬಾದ್ ಆಯಿತು. ಹಾಗೆಯೇ ಭಾಗ್ಯನಗರ ಹೋಯಿತು, ಹೈದರಾಬಾದ್ ಆಯಿತು. ಅವರೆಲ್ಲ ಕನ್ವರ್ಟ್ ಮಾಡಿ ಊರಿನ ಹೆಸರು ಕನ್ವರ್ಟ್ ಮಾಡಿದ್ರು ಜಡ ಪದಾರ್ಥಗಳನ್ನು. ಮನುಷ್ಯರನ್ನು ಬಿಟ್ಬಿಡಿ, ಅವರಿಗೆ ಕಲ್ಚರಲ್ ರೂಟ್ಸ್ ಅವ್ರ ನೆನಪೇ ಬರಬಾರದು ಅಂತ ರಾಕ್ಷಸ ಬುದ್ಧಿ ಆಗಿದೆ. ಪೂರ್ತಿ ಮುಳ್ಳು ಸಮೇತ ತೆಗಿಬೇಕು ಭಾರತೀಯ ಸಂಸ್ಕೃತಿ ಬುಡುಮೇಲು. ಆದರೆ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನೆ, ಮುಸಲ್ಮಾನರು ಅಥವಾ ನಮ್ಮ ಜನ ಕ್ರೈಸ್ತರು ಕನ್ವರ್ಟ್ ಮಾಡದೆ ಬಿಟ್ಟದ್ದು ಯಾವುದು ಅಂದರೆ ಭಾರತೀಯ ನದಿಗಳ ಹೆಸರುಗಳು ಬರೆದಿದ್ದ ನೋಡಿ ಅವನು ಪಾಪಿ. ಯಾತಕ್ಕೆ ಕನ್ವರ್ಟ್ ಮಾಡಲಿಲ್ಲ ಅಂದರೆ, rivers occupied no importance place in Muslim culture or Christian culture, and therefore to this day, down from the days of Alexander, you can recognise those rivers intact in the Indian language. ಬರೆದಿದ್ದಾನೆ ಮಾತಲ್ಲ ಅದು, ಕೊಟೇಶನ್ ನಾವು ಓದುವುದಿಲ್ಲ. ನಮ್ಮ ಪೂರ್ವಜರು ಹೊರಗಿಂದ ಬಂದರು, ಕಕೇಷಿಯನ್ ಮೌಂಟನ್ಸಿಂದ, ಆರಾವಳಿ ಕಡೆಯಿಂದ, ಮತ್ತೊಂದು ಕಡೆಯಿಂದ.
ಈ ಅಪಪ್ರಚಾರ ಮಾಡಿ ಬಾಲಗಂಗಾಧರ ತಿಲಕ್ ಅವರು ಟೋಪಿ ಬಿದ್ದು ಆರ್ಕ್ಟಿಕ್ ಹೋಮ್ ಆಫ್ ಆರಿಯನ್ಸ್ ಅಂತ ಒಂದು ದೊಡ್ಡ ಪುಸ್ತಕ ಬರೆದರು. ಉತ್ತರ ಧ್ರುವದಲ್ಲಿದ್ದರಂತೆ ನಮ್ಮ ಪೂರ್ವಜರು. ಅದಕ್ಕೆ ನಾನು ಚಾಲೆಂಜ್ ಕೊಟ್ಟು ಬರೆದಿದ್ದೇನೆ, ಇದರಲ್ಲಿ ಉತ್ತರ ತಾವು ನೋಡಬೇಕು. ಹಿಮಗಡ್ಡೆಗಳ ಸ್ವರೂಪದಲ್ಲಿರುವ ಆ ನೀರನ್ನು ಕಂಡ್ರೆ ಯಾರಿಗೂ ಪ್ರೇಮ ಬರುವುದಿಲ್ಲ, ಭಯ ಬರ್ತದೆ, ಹೆದರಿಕೆ, ಅದು ಮೃತ್ಯು ಸಂಕೇತ. ನಮ್ಮ ಪೂರ್ವಜರು ಅಲ್ಲಿದ್ದಿದ್ರೆ ನದಿಗಳ ಬಗೆಗೆ ಇಷ್ಟೊಂದು ಪವಿತ್ರವಾದ ಉದ್ಗಾರಗಳನ್ನೆತ್ತಿ ಅಂಬಿತಮೇ ದೇವಿತಮೇ ನದೀತಮೇ ಸರಸ್ವತಿ. ವಸಿಷ್ಠರ ಸೂಕ್ತಗಳು ನೀವು ಸರಸ್ವತಿಯ ಬಗ್ಗೆ ಓದಿಬಿಟ್ರೆ ಜುಮ್ ಅಂದು ಬಿಡುತ್ತೆ ನಿಮಗೆ. ಇಷ್ಟು ಕೊಂಡಾಡಬೇಕಾದ್ರೆ ಇವರು ಆರ್ಕ್ಟಿಕ್ ಹೋಮ್ನಲ್ಲಿ ಇದ್ದಿದ್ರೆ ಅವರಿಗೆ ಈ ನದಿಗಳ ಬಗೆಗೆ ಈ ಪೂಜ್ಯ ಭಾವನೆ ಬರ್ತಿರಲಿಲ್ಲ. ಮತ್ತು ಎಲ್ಲಿಯಾರು ಜಗತ್ತಿನಲ್ಲಿ ನೀರನ್ನು ಬಹಳ ಎಲ್ಲ ಕೆಲಸಕ್ಕೂ ಉಪಯೋಗ ಮಾಡುವ ಜನ ಇದ್ದರೆ ಅವರು ಭಾರತೀಯರು ಮಾತ್ರವೇ ಹೊರತು ಬೇರೆ ಕಡೆಯಲ್ಲಿ ನದಿಗಳನ್ನು ಪೂಜೆ ಮಾಡುವುದು, ಇವುಗಳನ್ನು ತಾಯಿ ಅಂತ ಕಾಣುವುದು ನಿಮಗೆ ದುರ್ಬೀನ್ ಹಾಕಿ ಹುಡುಕಿದರು ರಷ್ಯಾದಲ್ಲಿ ಬಿಟ್ಬಿಡಿ, ಜಪಾನ್ನಲ್ಲಿ, ಆಫ್ರಿಕೆಯಲ್ಲಿ, ಅಮೆರಿಕೆಯಲ್ಲಿ, ಉತ್ತರ ದಕ್ಷಿಣ ಅಮೆರಿಕೆಯಲ್ಲಿ, ಜಪಾನಿನಲ್ಲಿ, ಆಸ್ಟ್ರೇಲಿಯಾದಲ್ಲಿ ನದಿಗಳನ್ನು ತಾಯಿ ಅಂತ ಉಷತೀರಿವ ಮಾತರಃ ಆಪೋಹಿಷ್ಟಾಮಯೋ ಭುವಃ ತಾನ ಊರ್ಜೇ ದಧಾತನ. ಮುಂದೆ ಹೇಳ್ತೇನೆ, ಮಹೇರಣಾಯ ಚಕ್ಷಸೇ ಯೋ ವಃ ಶಿವತಮೋ ರಸಃ ತಸ್ಯ ಭಾಜಯತೆ ಹನಃ. ಈ ಮಂತ್ರಗಳು ಬರಬೇಕಾದ್ರೆ ನೀರನ್ನೇ ಕಾಣದೇ ಇದ್ದ ಅನಾಗರಿಕರು ಇದನ್ನು ಹೇಳುವುದು ಶಕ್ಯವಿಲ್ಲ. ನೀರಿನ ದಡದಲ್ಲೇ ಇದ್ದ ಸಪ್ತ ಸಿಂಧುಗಳ, ಈ ಕಡೆ ಸರಸ್ವತಿ, ಆ ಕಡೆ ದೃಷದ್ವತಿ, ಅರ್ಧ ಭಾಗ ಪಾಕಿಸ್ತಾನಕ್ಕೆ ಹೋಗಿಬಿಡ್ತು ನಮ್ಮ ಪಂಜಾಬು. 7 ನದಿಗಳಲ್ಲಿ 2 ಒಣಗಿದವು, ಉಳಿದಿದ್ದನ್ನು 5 ಅದು ಪಂಜಾಬ್ ಅಂತ ಮಾಡಿದರು. ಅದೇ 7 ನದಿ ಇದ್ದ ಜಾಗ ಸಪ್ತ ಸಿಂಧು, ವೇದದಲ್ಲಿ ರೆಫರೆನ್ಸ್ ಬರುತ್ತೆ. ಸಪ್ತ ಸಿಂಧು ಅಂದರೆ ಇವು 7 ನದಿ ಅಂತ ಹೇಳ್ತೇವೆ ಕನ್ನಡದಲ್ಲಿ, ತಪ್ಪು ಭಾಷೆ. ಪಂಚ ನದ ಅನ್ನಬೇಕು. ನದ ಮತ್ತು ನದಿ ವ್ಯತ್ಯಾಸವೇನು ಗೊತ್ತಿದೆಯೋ ಇಲ್ವೋ ನಿಮಗೆ? ಪಶ್ಚಿಮದ ಕಡೆಗೆ ಸಿಂಧು ಸಮುದ್ರದ ಕಡೆಗೆ ಅರೇಬಿಯನ್ ಸಿ ಅಂತ ಹೇಳಬೇಡಿ ದಯವಿಟ್ಟು, ಅರೇಬಿಯಾದವ್ರಿಗೂ ಅದಕ್ಕೂ ಸಂಬಂಧವಿಲ್ಲ. ಇದಕ್ಕೆ ಸಿಂಧು ಸಾಗರ, ಈ ಕಡೆ ಗಂಗಾ ಸಾಗರ. ಇದು ಬಂಗಾಳ ಕೊಲ್ಲಿ ಅಲ್ಲ, ಅದು ಗಂಗಾ ಸಾಗರ, ಇದು ಸಿಂಧು ಸಾಗರ, ವೇದದಲ್ಲಿ ಬರುತ್ತೆ ಇದು. ಆ ಸಿಂಧು ಸಾಗರಕ್ಕೆ ಹರಿಯುವ ನದಿಗಳಿಗೆ ನದಗಳು ಎಂಬುದಾಗಿಯೂ, ಪಶ್ಚಿಮಕ್ಕೆ ಹರಿಯುವುದನ್ನು, ಪೂರ್ವಕ್ಕೆ ಹರಿಯುವುದನ್ನು ನದಿಗಳು ಎಂಬುದಾಗಿಯೂ ನಮ್ಮ ಪೂರ್ವಿಕರು ವರ್ಗೀಕರಿಸಿದರು. ಅದಕ್ಕೆ ಯಾಕೆ ನದ ಅಂತಾರೆ, ಗಂಡು ಗಂಡು ನದಿ ಅಂತಾರೆ ಅಂದರೆ, ಆ ಕಡೆ ಕರಾವಳಿ ಕಡೆ ಬಹಳಷ್ಟು ಬೆಟ್ಟಗಳುಂಟು. ಆ ಬೆಟ್ಟಗಳನ್ನು ಕೊರೆದು ಸಾಹಸದಿಂದ ಸಮುದ್ರ ಪ್ರವೇಶ ಮಾಡುವುದಕ್ಕೆ ಅವು ನದಗಳು ಅಂತ ಹೇಳಿದರು. ನಮ್ಮ ಕರ್ನಾಟಕದಲ್ಲಿಯೂ ಒಂದಿದೆ, ಈ ಶರಾವತಿ ಅಂತಿದೆ ನೋಡಿ, ಅದು ಪಶ್ಚಿಮಕ್ಕೆ ಹೋಗುತ್ತೆ, ನೇತ್ರಾವತಿ ಅದಕ್ಕೆ ಸೇರುತ್ತೆ ಅಂತ ಕಾಣುತ್ತೆ, ನನಗೆ ನೆನಪಿಲ್ಲ ಸರಿಯಾಗಿ. ಕಾವೇರಿ, ಮಹಾನದಿ, ಗೋದಾವರಿ, ನರ್ಮದೆ ಇವೆಲ್ಲ ಪೂರ್ವಕ್ಕೆ ಹೋಗಿ ಸೇರುತ್ತೆ, ಇವು ನದಿಗಳು. ಆದ್ದರಿಂದ ಅವಕ್ಕೆ ಪಂಚನದ, ಪಂಜಾಬ್, ಅದು ಹಿಂದಿಯಲ್ಲಿ ಪಂಜಾಬ್ ಅಂತ ಮಾಡಿದ್ದಾರೆ.
ದಕ್ಷಿಣದಲ್ಲಿ ಒಂದು ಕಡೆ 5 ನದಿಗಳು ಒಟ್ಟಿಗೆ ಸೇರ್ತವೆ. ತಿರು I R, Thiruvaiyaru, ತ್ಯಾಗರಾಜರ ಸಮಾಧಿ ಇರುವ ಜಾಗ ಅದು. ಇದು ಪೂರ್ವದಲ್ಲಿ ಸೇರುವ ಜಾಗ, ಅದು ಪಶ್ಚಿಮದಲ್ಲಿ ಸೇರುವ ಜಾಗ. ಇನ್ಯಾತಕ್ಕೆ ಹೇಳಿದ್ವು ತಮಗೆ ಅಂದರೆ, ಅಲ್ಲಿ ನಮ್ಮ ಪೂರ್ವಜರಿದ್ದರು. ಸಿಂಧುದ್ವೀಪವೆಂಬುದು ಅಲ್ಲಿಯೇ ಇತ್ತು. ಗುಜರಾತ್ ಪ್ರಾಂತಕ್ಕೆ ಸರಸ್ವತಿ ಬಂದು ಸೇರೋ ಜಾಗದಲ್ಲಿ ಅಲ್ಲಿದ್ದ ಒಬ್ಬ ಮಹರ್ಷಿ ಸಿಂಧುದ್ವೀಪ ಋಷಿ ಆಪೋಹಿಷ್ಟಾಮಯೋ ಭುವಃ ಈ ಮಂತ್ರವನ್ನು ಪ್ರತ್ಯಕ್ಷ ಮಾಡಿಕೊಂಡ ದೇವತೆ. ದಧಿಕ್ರಾವ ಎಂಬ ಮಹರ್ಷಿ ದಧಿಕ್ರಾವಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ ಪ್ರಣ ಆಯೋಗುಂಶಿತಾರಿಷತ್ ಹೇಳಿ ಮತ್ತೆ ಆಪೋಹಿಷ್ಟಾಮಯೋ ಭುವಃ. ಇದು ಮಾಧ್ಯಾಹ್ನಿಕ, ಪ್ರಾತಃ ಸಂಧ್ಯೆ, ಸಾಯಂ ಸಂಧ್ಯೆ, ತ್ರಿಕಾಲದಲ್ಲಿ ಹೇಳ್ತೇವೆ. ನದಿ ಬಿಟ್ಟು ಕೆಲಸವೇ ಇಲ್ಲ. ನೀವು ಮನೆಯಲ್ಲಿ ಕೂತಿದ್ರು ಈ ನದಿ ಹೆಸರು ಹೇಳಿಯೇ ಪ್ರೋಕ್ಷಣೆ ಮಾಡಿ ಸಂಧ್ಯಾವಂದನೆ ಮಾಡಿಕೊಳ್ಬೇಕು. ಆದ್ದರಿಂದ ಸ್ನಾನ ಶರೀರ ಶುದ್ಧಿ, ಮನಃಶುದ್ಧಿಗೆ ನಮಗೆ ತೀರ್ಥ ಬೇಕು. ಸ್ನಾನದಲ್ಲಿ 7 ವಿಧ ಉಂಟು, ಜ್ಞಾಪಕ ಇಟ್ಕೊಳ್ಳಿ. ಸ್ನಾನಂ ಸಪ್ತವಿಧಂ ಸ್ಮೃತಂ ಧರ್ಮಶಾಸ್ತ್ರಕಾರರು ಹೇಳಿದರು. ಮಾಂತ್ರ, ಭೌಮ, ಆಗ್ನೇಯ, ವಾಯವ್ಯ, ದಿವ್ಯ, ವಾರುಣ ಮತ್ತು ಮಾನಸ. ಇದು 7 ಎಲ್ಲ ಪುಸ್ತಕದಲ್ಲಿ ಕೊಟ್ಟಿದ್ದೇನೆ. ಮಂತ್ರ ಸ್ನಾನ ನಮ್ಮ ಪೂರ್ವಜರು ಹೇಗಿದ್ರು, ಅಶುದ್ಧಿ ಉಂಟಾದಲ್ಲಿ ಮತ್ತೆ ಸ್ನಾನ ಮಾಡಬೇಕಿಲ್ದಿದ್ರೆ ಅದು ಸರಿ ಹೋಗೋದಿಲ್ಲ. ನಾನು ಶಾಲೆ ಕಲಿಯುವಾಗ ಸುಮಾರು 8 ವರ್ಷ ವಯಸ್ಸಿನ ತನಕ ಶಾಲೆಗೆ ಹೋಗಿ ಬಂದರೆ ಆ ಬಟ್ಟೆ ಒಗೆಯೋ ಕಲ್ಲಿನ ಹತ್ರ ಸ್ಕೂಲಿಗೆ ಹೋಗ್ಕೊಂಡು ಆಗಿ ಹೋಗಿದ್ದ ಅಂಗಿಗಳನ್ನೆಲ್ಲ ಕಳಚಿ ಇಟ್ಟು ನೀರಲ್ಲಿ ನೆನೆಸಿ ಕೌಪಿನ ಧಾರಿಸಿ ಪುನಃ ಶುದ್ಧ ತೀರ್ಥದಲ್ಲಿ ಸ್ನಾನ ಮಾಡಿಸಿ ಒಳಗೆ ಕರ್ಕೊಂಡು ಹೋಗ್ತಿದ್ರು. ಬಾವಿ ಪಕ್ಕದಲ್ಲೇ ಬಟ್ಟೆ ಒಗೆಯೋ ಕಲ್ಲು. ಬಸ್ಸಲ್ಲಿ ಪ್ರಯಾಣ ಮಾಡಿ ಬಂದರೆ ಮತ್ತೆ ಸ್ನಾನ ಮಾಡುವರು. ನಮ್ಮ ತಾತ ಒಂದು ಪಾಠಶಾಲೆ ಪ್ರಿನ್ಸಿಪಲ್ ಆಗಿದ್ದರು ಇನ್ the 1800s. E.P. Rice ಸಾಹೇಬರು ಪಾಠಶಾಲೆ ಇನ್ಸ್ಪೆಕ್ಷನ್ಗೆ ಬಂದರೆ ಅವನ್ನ ಟ್ರಾವೆಲರ್ಸ್ ಬಂಗಲೋದಲ್ಲಿ ಭೇಟಿಯಾಗಿ ಅವನು ಹೇಳಿದ್ದು ಇವ್ರಿಗೆ ತಿಳಿತಿರಲಿಲ್ಲ, ಇವನು ಹೇಳಿದ್ದು ಅವನಿಗೆ ತಿಳಿತಿರಲಿಲ್ಲ. ಇವರು ಸಂಸ್ಕೃತದಲ್ಲಿ ಹೇಳಬೇಕು, ಅವನಿಗೆ ಇಂಗ್ಲೀಷ್ ಗೊತ್ತಾಗಬೇಕು. ಅದೆಲ್ಲ ಮಾಡಿ ಇನ್ಸ್ಪೆಕ್ಷನ್ ಮುಗಿಸಿದ ಮೇಲೆ ಅಲ್ಲಿಂದ ಅಲ್ಲಿ ಹಾಗೆಯೇ ಅರ್ಕಾವತಿ ನದಿಗೆ ಹೋಗಿ ಸ್ನಾನ ಮಾಡಿ ಬೇರೆ ಯಜ್ಞೋಪವೀತ ಧರಿಸಿ ಮನೆ ಒಳಕ್ಕೆ ಬರ್ತಿದ್ರು. ಮ್ಲೇಚ್ಛ, ಅದವನು ಅಸಂಭಾಷ್ಯ, ಅವನ ಜೊತೆಯಲ್ಲಿ ಮಾತನಾಡಬಾರದು, ಶೌಚಾಚಾರವಿಲ್ಲದವನು. ಯಾಕೆ ಯಾವ ದುರಾಚಾರ ಯಾವಾಗ ಎಲ್ಲಿ ಯಾರಿಗೆ ಅಂಟುಕೊಳ್ಳುತ್ತೋ ಏನೋ ಗೊತ್ತಿಲ್ಲ, ವಾಕ್ ಮೂಲಕ ಎಲ್ಲಿ ಬರುತ್ತೋ ಅಂತ ಹೇಳಿ ಇದು ಶುದ್ಧಿ. ಆಗ ಕೂತ ಕಡೆ ನಿಂತ ಕಡೆ ಎಲ್ಲ ನಿತ್ಯ ಸ್ನಾನ ಮಾಡ್ತಾ ಇದ್ರೆ ಏನಾಗುತ್ತೆ, ಮೈಗೆ ಆರೋಗ್ಯಕ್ಕೆ ಒಗ್ಗೋದಿಲ್ಲ. ಬೆಂಗಳೂರಂಥ ಚಳಿಯಲ್ಲಿ ಅಂಥ ಮಡಿ ಮಾಡಿದ್ರೆ ಏನಾಗುತ್ತೆ ಯೋಚನೆ ಮಾಡಿ. ಬಾವಿ ಪಕ್ಕದಲ್ಲೇ ಕೂತಿರ್ಬೇಕಾಗತ್ತೆ 24 ಗಂಟೆ. ಅವನು ನೋಡಿದ ಸ್ನಾನ ಮಾಡೋದು, ಇವಾಗ ಮುಟ್ಟಿದ ಸ್ನಾನ ಮಾಡೋದು, ಅಯ್ಯೋ ಟಿವಿ ಚಿತ್ರ ಬಂದುಬಿಡ್ತು ಸ್ನಾನ ಮಾಡುವುದು. ಮಡಿ ಮಾಡುವ ಬಗೆ ಬೇರುಂಟು. ಪುರಂದರದಾಸರು ಹೇಳಿದರು, ಬರೀ ನೀರಿಂದಲೇ ಸ್ನಾನ ಅಲ್ಲವಪ್ಪ, ಅದು ಮೈ ತೊಳೆಯೋದಾಗ್ತದೆ, ಮನಸ್ಸು ತೊಳೆಯಬೇಕು. ಆದರೆ ಮಂತ್ರ ಸ್ನಾನ ಇದು ಹೇಳಿದ್ವಲ್ಲ, ಆಪೋ ಹಿಷ್ಟಾಮಯೋಭವ, ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ಒಳ್ಳೆ ರೇಷ್ಮೆ ಬಟ್ಟೆಯನ್ನು ಧರಿಸಿ ಮಂತ್ರ ಸ್ನಾನ ಮಾಡಿ ತಲೆಯಲ್ಲಿ ಹನಿ ಹನಿಯಾಗಿ ನೀರು ಪ್ರೋಕ್ಷಿಸಿಕೊಂಡ್ರೆ ಈ ಪ್ರೋಕ್ಷಣ ಮಂತ್ರದಿಂದ ಸ್ನಾನವಾಯಿತು. ಇದು ಮಂತ್ರ ಸ್ನಾನ. ಭೌಮ ಸ್ನಾನ. ಒಬ್ಬನಿಗೆ ತುಂಬ ಚಳಿ ಇತ್ತು, ಅವನು ಸ್ನಾನ ಮಾಡೋದು ಹೇಗೆ ಅಂದರೆ ಆ ಚಳಿಯಲ್ಲಿ ನೀರು ಬೇರೆ ಹೊಯ್ಕೊಂಡು ಸತ್ತೋಗ್ಬಿಡ್ತಾನೆ ಅವನು, ಬಿಸಿನೀರು ಆಗೋದಿಲ್ಲ. ಅಂದರೆ ಪರಿಶುದ್ಧವಾದ ತುಳಸಿ ಮೃತ್ತಿಕೆಯನ್ನು ಮೈಗೆಲ್ಲ ಲೇಪಿಸಿಕೊಂಡ್ರೆ ಭೂಮಿ ಸಂಬಂಧದಿಂದ ಆಗುವ ಸ್ನಾನ ಭೌಮ ಸ್ನಾನ, ಮೃತ್ತಿಕಾ ಸ್ನಾನ ಅಂತ ಹೇಳ್ತಾರೆ. ಮೂರನೇದು ಆಗ್ನೇಯ ಸ್ನಾನ. ಆಗ್ನೇಯ ಅಂದ್ರೇನು? ಅಗ್ನಿಯ ಪ್ರಸಾದ ಒಂದಿರ್ತದೆ. ಅಗ್ನಿ ಕೊಡೋ ಪ್ರಸಾದ ಯಾವುದು ಯಾರು ಹೇಳ್ತೀರಾ? ಯಜ್ಞಪುರುಷ ಕೊಡೋ ಪ್ರಸಾದ ಯಾವುದು? ಭಸ್ಮ, ಬೂದಿ. ಅದನ್ನು ಮೈತುಂಬ ಲೇಪಿಸಿಕೊಂಡು ಬಿಟ್ಟರೆ ಹಿಮವತ್ ಪರ್ವತದಲ್ಲಿ ಎಲ್ಲಿ ಹೃಷಿಕೇಶ ಹಿಮಾಲಯದಲ್ಲಿರೋರು ಮೈತುಂಬ ಭಸ್ಮಾಚ್ಛಾದನೆ ಮಾಡಿಕೊಂಡು ಬಿಟ್ಟರೆ ಅದು ಒಂದು ಶುದ್ಧಿ, ಆಗ್ನೇಯ ಸ್ನಾನ ಅಂತ ಹೆಸರು ಅದಕ್ಕೆ. ಅಗ್ನೇ ಪುರಿ ಶಮಸಿ, ಅಗ್ನಿ ಕೊಟ್ಟ ಪ್ರಸಾದ ಅಗಸ್ತ್ಯರ ಕಾದಂಬರಿಯಲ್ಲಿ ವಿವರಿಸಿದ್ದೇನೆ. ವಾಯವ್ಯ ಸ್ನಾನ, ಬೂದಿ ಸಿಕ್ಕಲಿಲ್ಲ, ವಾಯುವಿಹಾರ ಅಂತ ಹೋಗ್ತೀರಿ, ಪರಿಶುದ್ಧವಾದ ಗಾಳಿ ಮೈ ಮೇಲೆ ಬೀಸಿಬಿಟ್ರೆ ಅನುಭವದಲ್ಲಿದೆ, how fresh you feel ನೋಡ್ಕೊಳ್ಳಿ. ಅದಕ್ಕೆ ಮಾತರಿಶ್ವ ಅಂತ ಹೆಸರು ಗಾಳಿಗೆ. ವಾಯುದೇವನಿಗೆ ಮಾತರಿಶ್ವ ಅಂತ ಒಂದು ಹೆಸರು. ಮಾತರಿಶ್ವ ಅಂದರೆ ತಾಯಿಯಂತೆ, ತಾಯಿ ಮಗುವನ್ನು ಮುಟ್ಟಿದ್ರೆ ಹೇಗೆ ಆರೋಗ್ಯ ಬರ್ತದೆ ಆ ರೀತಿ ಸುಖಸ್ಪರ್ಶವಾದ ಗಾಳಿ ಬೀಸಿಬಿಟ್ರೆ ಎಕ್ಸ್ಪೋ.